Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಸಾಮಾನ್ಯಕ್ಕೆ ವಿವಾದದ ವಿಷಯಗಳಿಗೆ ಕೈ ಹಾಕಲ್ಲ. ಇದು ವಿವಾದ ಅಂತಲ್ಲ, ಈ ವಿಷಯದಲ್ಲಿ ಜನಕ್ಕೆ ಗೊಂದಲ ಇರೋದ್ರಿಂದ ಏನು ನಡೀತು ಅನ್ನೋ ಒಂದು ಸ್ಪಷ್ಟೀಕರಣ ಕೊಡೋದಷ್ಟೇ ಈ ಸಂಚಿಕೆಯ ಉದ್ದೇಶ. Vishnuvardhan ಸ್ಮಾರಕದ ವಿಷಯದಲ್ಲಿ ಅನೇಕ ಗೊಂದಲಗಳು, ಚರ್ಚೆಗಳು ಕಳೆದ 2-3 ದಿವಸದಿಂದ ನಡೀತಾ ಇದೆ. ಹಿನ್ನೆಲೆಯಲ್ಲಿ ಕೆಲವು ಮಾತು ನಾನು ಹೇಳಬೇಕು. ಅದಕ್ಕಿಂತ ಮುಂಚೆ ಒಂದು ಘಟನೆ ನಾನು ನೆನಪು ಮಾಡ್ಕೋಬೇಕು. ಸಾಮಾನ್ಯ Vishnuvardhan ನಂಗೆ ಫೋನ್ ಮಾಡ್ತಾ ಇದ್ದಿದ್ದು ಮಧ್ಯರಾತ್ರಿ ಸಂದರ್ಭದಲ್ಲಿ, ರಾತ್ರಿ 2, 2:30ಗೆ. ನನ್ನ ಹೆಂಡತಿ ಯಾವಾಗಲೂ ಹೇಳೋರು, 2 ಗಂಟೆಗೆ ಹಿಂಗಾಯಿತು ಅಂದರೆ ಅವಾಗೆಲ್ಲ ಮೊಬೈಲ್ ಇಲ್ಲ, ಲ್ಯಾಂಡ್ಲೈನ್ ಫೋನ್ಗಳು. ಲ್ಯಾಂಡ್ಲೈನ್ ಮನೇಲಿರೋರಲ್ಲೇ ಹೇಳ್ಬೇಕು ಅಷ್ಟೊತ್ತಲ್ಲಿ ಫೋನ್ ಬಂದರೆ. ಒಂದೋ ರವಿ ಬೆಳಗೆರೆ ಫೋನ್ ಮಾಡ್ತಾನೆ, ಇಲ್ಲ Vishnuvardhan ಫೋನ್ ಮಾಡ್ತಾರೆ ಅಷ್ಟೊತ್ತಲ್ಲಿ ಅಂತ ಹೇಳ್ಬಿಟ್ಟು ದಿವಸ ಫೋನ್ ಮಾಡಿದ್ರು Vishnuvardhan. ನಾನು ಎಲ್ಲೋ ಒಂದು ಆರ್ಟಿಕಲಲ್ಲಿ ಬರೆದಿದ್ದೆ, ಮಂತ್ರಾಲಯ ಮಹಾತ್ಮೆಯ ಸಿನಿಮಾಕ್ಕೆ ಚಿತ್ರಕಥೆ ಸಂಭಾಷಣೆಯನ್ನು Vishnuvardhan ತಂದೆ HL ನಾರಾಯಣರಾಯರು ಬರೆದಿದ್ದರು. ಅವರು ಮಂತ್ರಾಲಯದಲ್ಲಿ ಮುಡಿ ಉಟ್ಕೊಂಡು ಆ ಸಂಭಾಷಣೆಯನ್ನು ಬರೆದಿದ್ದರು. ಆದರೆ ಟೈಟ್ಲಲ್ಲಿ ಅವ್ರ ಹೆಸರು ಬರಲಿಲ್ಲ. ಅದಕ್ಕಿಂತ ಒಂದು ದೊಡ್ಡ ಕಥೆ ಇದೆ. ಅದಕ್ಕೆ Raj Kumar ಕಾರಣ ಅಲ್ಲ, ಅದಕ್ಕೆ ಕಾರಣ ಬೇರೆ ಬೇರೆ ಇದೆ. ಬಹುಶಃ ಇನ್ಯಾವುದಾದ್ರು ಒಂದು ಸಂದರ್ಭದಲ್ಲಿ ಆ ಕಥೆಯನ್ನು ಮಾತಾಡೋಣ ನಾವು. ಅದನ್ನು ಓದಿದ್ದಾರೆ Vishnuvardhan. ನಂಗೆ ರಾತ್ರಿ ಅವತ್ತು ಫೋನ್ ಮಾಡಿ ಹೇಳಿದ್ರು, ಶ್ರೀಧರಮೂರ್ತಿ, ನಾನು ಮಾತ್ರ ಶಾಪಗ್ರಸ್ತ ಗಂಧರ್ವ ಅಂದ್ಕೊಂಡಿದ್ದೆ, ನಮ್ಮ ಅಪ್ಪನೂ ಶಾಪಗ್ರಸ್ತರೇ ಆಗಿದ್ದರು ಅಂತ ಹೇಳಿ. ನಂಗದು ಒಂಥರ ಭಾಳ ಹಾಂಟಿಂಗ್ ಥರ ಕಾಣಿಸೋದು. ಈ ಶಾಪಗ್ರಸ್ತ ಗಂಧರ್ವ ಅಂತ ಅನ್ನೋ ಪದ ಇದೆಯಲ್ಲ, ಅದು ಯಾಕೋ Vishnuvardhan ಗೆ ಬಹಳ ಸೂಟ್ ಆಗುತ್ತೆ ಅನಿಸುತ್ತೆ. ಯಾಕಂದರೆ ಎಷ್ಟು ಸುರಸುಂದರವಾದ ನಟ, ಕನ್ನಡ ಚಿತ್ರರಂಗಕ್ಕೆ ಬಹಳ ಸಿಕ್ಕಂದ ಚೆಲುವಾಂದ ಚೆನ್ನಿಗ Vishnuvardhan. ಮತ್ತು ಬಹಳ ಅದ್ಭುತವಾದ ಸಿನಿಮಾಗಳು, ಪಾತ್ರಗಳು ಎಲ್ಲವನ್ನು ಮಾಡಿಕೊಂಡು ಇದೆಲ್ಲೋ ಒಂದು ಅಭದ್ರತೆಯಲ್ಲೇ ಅವರು ಇಡೀ ತಮ್ಮ ವೃತ್ತಿ ಜೀವನ ಕಳೀಬೇಕಾಯಿತು. ಅದು ಆದಮೇಲೆ ಕೂಡ ಅವರ ಸ್ಮಾರಕದ ವಿಷಯದಲ್ಲಿ ಇದೊಂದು ವಿವಾದ ಆಗೋದು ಬೇಡ ಆಗಿತ್ತೇನೋ ಅಂಥೇಳಿ. ಇದ್ರ ಹಿಂದೆ ಒಂದು 2-3 ಬಹಳ ಮುಖ್ಯವಾದ ಸಂಗತಿ ಇದೆ. ನಾನು ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಸಮಾಧಿ ಅನ್ನೋ ಪದ ಬಳಸ್ತಾ ಇದ್ದೆ. ಸಮಾಧಿ ಎನ್ನುವ ಪದ ಭೌತಿಕವಾಗಿ ನೀವು ಯಾರ್ದಾದ್ರೂ ದೇಹವನ್ನು ಹೂಳಿದಾಗ ಅದು ಸಮಾಧಿ ಆಗುತ್ತೆ. ಅದು ಅಗ್ನಿಸ್ಪರ್ಶ ಮಾಡಿ ಅಗ್ನಿ ಸಂಸ್ಕಾರ ಮಾಡಿದ ದೇಹದಲ್ಲಿ ಸ್ಥಳದಲ್ಲಿ ನೀವು ಅಂತ್ಯಕ್ರಿಯೆ ಮಾಡಿದ ಸ್ಥಳದಲ್ಲಿ ಬರೋದು ಸ್ಮಾರಕ. ಆದ್ದರಿಂದ ನೀವು ಸ್ಮಾರಕ ಅನ್ನೋ ಪದನೇ ಬಳಸಬೇಕು. ಪುಣ್ಯಭೂಮಿ ಅನ್ನೋ ಪದ ಕೂಡ ಅಷ್ಟೇ, ಅಂತ್ಯ ಸಂಸ್ಕಾರವಾದ ಸ್ಥಳದಲ್ಲಿ ಅದು ಪುಣ್ಯಭೂಮಿ ಅಂತ ಕರೀತಾರೆ.
ಏನಾಯಿತು, 2009ರಲ್ಲಿ Vishnuvardhan ತೀರ್ಕೊಂಡಾಗ ಅದು ಇಡೀ ಘಟನೆ ಬಹಳ ಅನಿರೀಕ್ಷಿತವಾಗಿ ನಡೀತು. ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಇಂಥದ್ದೊಂದು ಸಂದರ್ಭ ಬರಬಹುದು ಅಂತ ಹೇಳಿ. Ambarish Vishnuvardhan ಅವರ ಬಹಳ ಆತ್ಮೀಯವಾದ ಮಿತ್ರರು ಇಡೀ ಪ್ರಕರಣದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ಸದುದ್ದೇಶದಿಂದಲೇ ವಹಿಸಿದ್ದು. 2006ರಲ್ಲಿ ಅಣ್ಣವರು ನಿಧನರಾದಾಗ ಕಂಠೀರವ Studio ದಲ್ಲಿ ಅವರ ಅಂತ್ಯಕ್ರಿಯೆ ನಡೆದಿತ್ತು. ಅಲ್ಲಿ ಸಮಾಧಿ ರೂಪುಗೊಂಡಿತ್ತು. ಹೀಗಾಗಿ ಸರ್ಕಾರ ಮೊದಲು ಆಯ್ಕೆ ಮಾಡಿದ್ದು ಕಂಠೀರವ Studio ದಲ್ಲೇ ಮಾಡಬೇಕು ಅಂಥೇಳಿ. ಆದರೆ Vishnuvardhan ಕುಟುಂಬದವರು ಈ ಆಯ್ಕೆಯನ್ನು ಒಪ್ಪಲಿಲ್ಲ. ಅದಕ್ಕೆ ಅವ್ರದ್ದೇ ಆದ ಕಾರಣಗಳಿದೆ, ಅದು ಬಹುಶಃ ನಾವು ಚರ್ಚೆ ಮಾಡೋದು ಬೇಡ. ಮತ್ತು ಕುಟುಂಬಕ್ಕೊಂದು ಆಯ್ಕೆ ಇರುತ್ತೆ, ಅದನ್ನು ನಾವು ಗೌರವಿಸೋಣ. ಹಾಗಾದರೆ ಎಲ್ಲಿ ಮಾಡಬಹುದು ಅಂತಂದಾಗ ಕನ್ನಡ ಚಿತ್ರರಂಗವನ್ನು ಎತ್ತಿಡಿದಂಥವ್ರು ಬಾಲಕೃಷ್ಣ. ಅದೊಂದು ದೇಗುಲ ದೇಗುಲ ಅಂತ Vishnuvardhan ನೇ ಕರೆದಿದ್ದಾರೆ ಅಭಿಮಾನ Studio ನ. ಅಲ್ಲಿ ಮಾಡಬಹುದು ಅಂತ ಹೇಳಿ Ambarish ಅವ್ರಿಗೂ ಅನ್ನಿಸ್ತು. ಆಗ ಬಾಲಕೃಷ್ಣ ಅವ್ರ ಮಗ ಗಣೇಶನ್ ಕರೆಸಿ ಅವರು ಮಾತನಾಡಿ, ಇನ್ನು ಮುಂದೆ ಇಲ್ಲೊಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ತೀವಿ, ಇಲ್ಲಿ ಸಾಕಷ್ಟು ಚಿತ್ರರಂಗದ ಆ್ಯಕ್ಟಿವಿಟೀಸು ನಡೆಯುತ್ತೆ, ಇದು ಕಂಠೀರವ Studio ದಷ್ಟೇ ಮುಖ್ಯ ಸ್ಥಳ ಆಗತ್ತೆ ಅನ್ನೋ ಕಾರಣಕ್ಕೆ ಒಪ್ಕೊಂಡ್ರು. ಇಷ್ಟು ಪ್ರಕ್ರಿಯೆಗಳು ಕೂಡ Vishnuvardhan ಅಂತ್ಯಕ್ರಿಯೆ ಆಗೋದ್ರೊಳಗೆ ಎಲ್ಲ ಚರ್ಚೆಗಳಾಗಿ ಅಲ್ಲಿ ಅಂತ್ಯಕ್ರಿಯೆ ಆಯಿತು. ಇದರ ಹಿಂದೆ ಕೆಲವು ಘಟನೆಗಳು ನಡೆದಿತ್ತು. 20 ಎಕರೆ ಒಟ್ಟು ಜಾಗ ಇದು. ಬಾಲಕೃಷ್ಣ ಅವರು ಪ್ರಾಮಿಸರಿ ನೋಟನ್ನು ಹಂಚಿ ಹಂಚಿ ಇಡೀ ಕನ್ನಡಿಗರನ್ನು ಒಳಗೊಂಡು ಮಾಡಿದಂತಹ ಅಭಿಮಾನದ Studio ಅಭಿಮಾನ್. ಅಭಿಮಾನ್ Studio ಕಟ್ಟೋದಕ್ಕೆ ಬಾಲಕೃಷ್ಣ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋ ಕತೆಗಳನ್ನು ನಾವು ಕೇಳಿದ್ದೀನಿ. ಮತ್ತು ಅದೊಂದು ಸ್ವಾಭಿಮಾನದ Studio. ಯಾಕಂದರೆ ಯಾರೋ ಒಬ್ಬರು ಬಾಲಕೃಷ್ಣನ ಪರಿಚಯದವ್ರು ನೋಡೋಕೆ ಬಂದಾಗ ಮದ್ರಾಸ್ನಲ್ಲಿ ಗೇಟ್ ಕೀಪರ್ ಬಹಳ ಅವಮಾನ ಮಾಡಿದ್ದನ್ನು ನೋಡಿ ಬಾಲಕೃಷ್ಣ ಕನ್ನಡಿಗರೇ ಒಂದು Studio ಕಟ್ಟಬೇಕು ಅನ್ನೋ ಕಾರಣಕ್ಕೆ ಕಟ್ಟಿದ್ದು. ಅವರು ಆ Studio ನ ಕಟ್ಟೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದಕ್ಕೆ ಬಹಳ ರೋಮಾಂಚಕವಾದಂಥ ಕಥೆ ಇದೆ. ಅಣ್ಣವ್ರು ಕೂಡ ಅಭಿಮಾನ್ Studio ದಲ್ಲಿ ಬಹಳ ಪ್ರೀತಿಯಿಂದ ಮಾರ್ಗದರ್ಶಿ ಸಿನಿಮಾ ಮಾಡಿದಾಗ ಅವರು ಮೈಸೂರಲ್ಲಿ ಪ್ರೀಮಿಯರ್ ಮಾಡ್ತೀನಿ ಅಂದರೆ ಇಲ್ಲೇ ಇಲ್ಲ, ನಮ್ಮ ಬಾಲಣ್ಣನ Studio ದಲ್ಲಿ ಯಾರು ಮಾಡ್ತಾರೆ, ಇಲ್ಲೇ ಮಾಡೋಣ ಅಂಥೇಳಿ ಮಾರ್ಗದರ್ಶಿ ಚಿತ್ರೀಕರಣವನ್ನು ಅಭಿಮಾನ್ Studio ದಲ್ಲಿ ಅಣ್ಣವ್ರು ಮಾಡಿದ್ದಾರೆ. ಇದು ಒಂದು ಬಾಲಕೃಷ್ಣ ಅವ್ರ ಬಗ್ಗೆ ಇದೊಂದು ಪ್ರೀತಿ. ಅಣ್ಣವರು, ಬಾಲಕೃಷ್ಣ, ಜಿ.ವಿ. ಅಯ್ಯರ್ ಮತ್ತು ನರಸಿಂಹರಾಜು 4 ಜನ ಕನ್ನಡ ಚಿತ್ರರಂಗದ ಧ್ರುವತಾರೆಗಳು, ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದಂಥವ್ರು. ಈ 2004ನೇ ಇಸ್ವಿಯಲ್ಲಿ ಏನಾಗಿತ್ತು ಇದಕ್ಕಿಂತ ಹಿಂದೆ ಅಂತಂದರೆ, ಬಾಲಕೃಷ್ಣ ಅವರ ಮಕ್ಕಳು ಒಂದು ನಿರ್ಧಾರಕ್ಕೆ ಬಂದಿದ್ದರು, ನಮಗೆ Studio ವನ್ನು ಕಟ್ಟಕ್ಕೆ ಮುಂದುವರಿಸೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಮ್ಮಪ್ಪ ಹೋದ ಮೇಲೆ. ಅದಕ್ಕೆ ನಾವು ಸರ್ಕಾರಕ್ಕೊಂದು ಮನವಿ ಪತ್ರವನ್ನು ಕೊಟ್ಟರು, ಅದು ಡಾಕ್ಯುಮೆಂಟ್ ಆಗಿದೆ. 10 ಎಕರೆಯನ್ನು ನಾವು ಮಾರಾಟ ಮಾಡ್ತೀವಿ, ಅದರಿಂದ ಬಂದ ಹಣದಲ್ಲಿ ಇನ್ನು 10 ಎಕರೆಯಲ್ಲಿ ನಾವು ಸ್ಟುಡಿಯೋವನ್ನು ಡೆವಲಪ್ ಮಾಡ್ತೀವಿ ಅಂತೇಳಿ. ಆ ಪ್ರಕಾರವಾಗಿ ಸರ್ಕಾರ ಕೂಡ ಅದಕ್ಕೆ ಒಪ್ಪಿಗೆ ಕೊಡ್ತು. ಆ 10 ಎಕರೆ ಲೇಔಟ್ ಎಲ್ಲ ಆಗಿದೆ ಇವತ್ತು. ಆದರೆ ಇದು ಮುಂದುವರಿಯುವ ಕಾಲಕ್ಕೆ ಬಾಲಕೃಷ್ಣ ಅವ್ರ ಮಗಳು ಸಹಜವಾಗಿ ಕಾನೂನು ಪ್ರಕಾರ ಒಂದು ಪ್ರಶ್ನೆ ಎತ್ತಿದ್ರು. ಏನು ಅಂತಂದರೆ, ತಂದೆ ಹೆಸರಲ್ಲಿರೋ ಭೂಮಿ ಮಾರಾಟ ಮಾಡುವಾಗ ಹೆಣ್ಮಕ್ಳಿಗೆ ಕೂಡ ಅದಕ್ಕೆ ಪಾಲಿರುತ್ತೆ, ಆ ಪಾಲು ನನಗೆ ಸಿಕ್ಕಬೇಕು ಅಂಥೇಳಿ. ಆ ಪಾಲು ಸಿಗದೆ ಇಲ್ಲಿ ಏನು ಮುಂದಿನ 10 ಎಕರೆಯಲ್ಲಿ ಏನು ಕ್ರಮ ತಗೋಬಾರದು ನೀವು ಅಂಥೇಳಿ. ಇದರ ಹಿಂದೆ ಯಾರು ತಪ್ಪು ಯಾರು ಸರಿ ಅಂತಲ್ಲ, ಇದು ನಡೆದ ಘಟನೆ ಇದು. ಇದನ್ನು ಬಹುಶಃ ಗಣೇಶ್ ಹೇಳಿಬಿಟ್ಟಿದ್ರೆ ಅಥವಾ ಈ ವಿಷಯ Ambarish ಅವ್ರಿಗೆ ಗೊತ್ತಾಗಿದ್ದರೆ ಇನ್ನೆಲ್ಲೋ ಮಾಡ್ತಾಯಿದ್ರು, ಬೇರೆ ಎಲ್ಲ ಆಯ್ಕೆಗಳಿತ್ತು, ಆಯ್ಕೆಗಳು ಬಹಳ ಮುಕ್ತವಾಗೇ ಇತ್ತು, ಅಥವಾ ಕಂಠೀರವದಲ್ಲೇ ಮಾಡ್ತಿದ್ರು ಏನೋ. ಇದು ಆ ಕಾಲಕ್ಕೆ ಆ ಕ್ಷಣಕ್ಕೆ ಗೊತ್ತಾಗದೆ ಹೋಗಿದ್ರಿಂದ ಮುಂದೆ ಇದು ಗೊತ್ತಾದ ಮೇಲೆ ಭಾರತಿ Vishnuvardhan ಅವರು ಇಬ್ಬರನ್ನೂ ಕರೆಸಿ ಮಾತನಾಡಿದ್ದಾರೆ, ಬಾಲಕೃಷ್ಣನ ಇಬ್ಬರನ್ನ ಮಕ್ಕಳನ್ನು ಕೂಡ. ಇದು ಕಾನೂನಿನಲ್ಲಿ ಬಹಳ ಸುಲಭವಾಗಿ ಬಿಡಿಸಲಾಗದಂಥ ಗಂಟಾಗಿ ಇದು ಬಹಳ ತೊಡಕಿಂದ ಆಗಿದ್ದರಿಂದ ಕೊನೆಗೆ Vishnuvardhan ಅವರ ಕುಟುಂಬದವರ ನಿರ್ಧಾರಕ್ಕೆ ಬಂದರು, ಇಲ್ಲಿ ನಾವು ಸ್ಮಾರಕ ಮುಂದುವರಿಯೋದ್ರಲ್ಲಿ ಅರ್ಥ ಇಲ್ಲ, ನಮಗೆ ಬೇರೆ ಜಾಗ ಕೊಡಿ, ಮೈಸೂರಿನಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಹೇಳಿ ಅದರಂತೆ ಇವತ್ತು ಮೈಸೂರಿನಲ್ಲಿ ಸ್ಮಾರಕ ಆಗಿದೆ. ಹಾಗಾಗಿ ಬಹುಶಃ ಆಯ್ಕೆ ಇಲ್ಲದ ಸ್ಥಿತಿಯಲ್ಲಿ ಇದನ್ನು ಬಹಳ ಸಲ ಭಾರತೀಯವರು ಸ್ಪಷ್ಟಪಡಿಸಿದ್ದಾರೆ. ಆಯ್ಕೆ ಇಲ್ಲದ ಸ್ಥಿತಿಯಲ್ಲಿ ನಾವು ಮೈಸೂರನ್ನು ಆಯ್ಕೆ ಮಾಡ್ಕೊಂಡ್ವಿ. ಒಂದು ಮೈಸೂರಿಗೂ Vishnuvardhan ಅವ್ರಿಗೂ ಒಂದು ಬಹಳ ಭಾವನಾತ್ಮಕ ಸಂಬಂಧ ಇದೆ. ಅವ್ರು ಹುಟ್ಟಿ ಬೆಳೆದ ಊರದು ಮತ್ತು ಅವ್ರ ಕೊನೆ ಉಸಿರನ್ನು ಎಳೆದಿದ್ದು ಕೂಡ ಮೈಸೂರಿನಲ್ಲೇ. ಹಾಗಾಗಿ ಮೈಸೂರಿನಲ್ಲಿ ಸ್ಮಾರಕ ಬಂತು. ಈ ಕತೆ ಇಲ್ಲಿ ಮುಗಿಲಿಲ್ಲ. ಯಾಕೆ ಅಂತಂದರೆ Vishnuvardhan ಅಭಿಮಾನಿಗಳು ವೀರಪುತ್ರ ಶ್ರೀನಿವಾಸ್ ಅವರು ವಿಷ್ಣು ಸೇನೆ ಅಧ್ಯಕ್ಷರ ನೇತೃತ್ವದಲ್ಲಿ ಇದನ್ನು ಅವ್ರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ನಾವು ಪುಣ್ಯಭೂಮಿಯನ್ನು ಅಲ್ಲೇ ಮಾಡ್ತೀವಿ, ನಮಗೆ 10 ಗುಂಟೆ ಜಾಗನಾದರೂ ಕೊಡಿ, ಎಲ್ಲಿ ಅಗ್ನಿ ಸಂಸ್ಕಾರ ಆಗಿದೆಯೋ ಆ ಜಾಗನಾದರೂ ನಾವು ಕೊಡಿ ಅಂತ ಹೇಳಿ. ಇದೊಂದು ಭಾವನಾತ್ಮಕ ವಿಷಯ. ಎಲ್ಲಿ ಅಗ್ನಿ ಸಂಸ್ಕಾರ ಆಗಿದೆಯೋ ಅಲ್ಲೇ ಸ್ಮಾರಕ ಇರಬೇಕು ಅನ್ನೋದು ಅಭಿಮಾನಿಗಳ ಪಾಲಿಗೆ ಒಂದು ಭಾವನಾತ್ಮಕ ವಿಷಯ. ಅದು ಕುಟುಂಬದವ್ರ ಪಾಲಿಗೆ ಕೂಡ ಭಾವನಾತ್ಮಕ ವಿಷಯನೇ. ಆದರೆ ಬಹುಶಃ ಈ ಕಾನೂನು ಕಗ್ಗಂಟಿದ್ದಿದ್ದರಿಂದ ಅವರು ಅದನ್ನು ಕೈ ಬಿಟ್ಟಿದ್ರು. ಇದು ಈ ಕೇಸ್ ಕೂಡ ಬಹಳ ದಿನ ನಡೀತು. ಆಮೇಲೆ ಕೊನೆಗೆ ನ್ಯಾಯಾಲಯ ಒಂದು ತೀರ್ಮಾನಕ್ಕೆ ಬಂತು. ನ್ಯಾಯಾಲಯ ಯಾವತ್ತೂ ಕೂಡ ಭಾವನಾತ್ಮಕ ಅಂಶಗಳನ್ನು ನ್ಯಾಯಾಲಯ ಗಮನಿಸೋದಿಲ್ಲ, ಅದು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮೇಲೆ ತೀರ್ಪನ್ನು ಕೊಡೋದು. ಅವರ ಅಭಿಮಾನಿಗಳನ್ನು ಒಂದು ಪ್ರಶ್ನೆ ಕೇಳ್ತಾರೆ, ನೀವು ಕುಟುಂಬದವರಲ್ಲ ಸರ್ಕಾರದವರಲ್ಲ, ನೀವು ಹೇಗೆ ಇದನ್ನು ಸ್ಮಾರಕವನ್ನು ಕೇಳ್ತಾ ಇದ್ದೀರಿ ಅಲ್ಲಿ, ಹ್ಯಾಂಗೆ ನಾವು ಅಭಿಮಾನಿಗಳಿಗೆಲ್ಲ ಕೇಳ್ತಾ ಹೋದರೆ ನಾಳೆ ಇನ್ಯಾರೋ ಅಭಿಮಾನಿಗಳು ಬರ್ಬೋದು. ಈ ಪ್ರಶ್ನೆ ಇನ್ನಷ್ಟು ಸಂಕೀರ್ಣ ಆಗ್ತಾ ಹೋಗೋದ್ರಿಂದ ಈ ಅರ್ಜಿಯನ್ನು ವಜಾ ಮಾಡೋದು. ವಜಾ ಮಾಡಿದ ಮೇಲೆ ಅಲ್ಲಿ ಸ್ಮಾರಕ ಆಗಬೇಕು ಅನ್ನೋದಕ್ಕೆ ಕಾನೂನಿನ ಬೆಂಬಲ ಇಲ್ಲ.
ಕುಟುಂಬದ ಬೆಂಬಲ ಇಲ್ಲ, ಸಹಜವಾಗಿ ಸರ್ಕಾರದ ಬೆಂಬಲ ಇಲ್ಲ. ಯಾಕೆ ಅಂದರೆ ಮೈಸೂರಿನ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದು ಸರ್ಕಾರ, ಹೀಗಾಗಿ ಸರ್ಕಾರದ ಬೆಂಬಲ ಇರೋದು ಆ ಸ್ಮಾರಕಕ್ಕೆ. ಆದರೆ ಇದನ್ನು ಉಳಿಸ್ಕೊಳ್ಬೇಕು ಅನ್ನುವ ಭಾವನಾತ್ಮಕ ಹೋರಾಟಕ್ಕೆ ಸರ್ಕಾರದಿಂದ ಕೆಲವರು ಸ್ಪಂದಿಸಿದ್ರು. ಅದನ್ನು ಬಹಳ ಪ್ರಮುಖವಾದ ಸಚಿವರೇ ಇಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದರು ಅಂಥೇಳಿ ಅಭಿಮಾನಿಗಳು ಹೇಳ್ತಾರೆ. ಇದರ ಸತ್ಯಾಸತ್ಯತೆಗಳು ಏನೇ ಇರಲಿ, ರಾತ್ರೋರಾತ್ರಿ ಇದ್ದಕ್ಕಿದ್ದಂಗೆ ಆ ಸ್ಮಾರಕವನ್ನು ನಾಶ ಮಾಡಿರೋದಿದೆಯಲ್ಲ, ಇದು ಒಂದು ಯಾವುದೋ ಒಂದು ಮಾಫಿಯಾ ಭಾಗದ ಥರ ಕಾಣಿಸುತ್ತೆ. ಇದು ಬಹುಶಃ ಅವಶ್ಯಕತೆ ಇರಲಿಲ್ಲ. ಇದನ್ನು ಕನಿಷ್ಠ ನಾವು ಈ ಕಾರಣಕ್ಕೆ ನಾಶ ಮಾಡ್ತಾ ಇದ್ದೀವಿ ಅಂತಲಾದರೂ ಹೇಳಾದರೂ ಹೇಳ್ಬೋದಾಗಿತ್ತು. ಇದು ಏನೂ ಆಗದೆ ಒಂದು ದೊಡ್ಡ ವಿವಾದವಾಗಿ ನಿಂತಿದೆ. ಈ ವಿವಾದ ಕೂಡ ಯಾವಾಗ ನಡೀತಾ ಇದೆ ಅಂತಂದರೆ ಮುಂದಿನ ತಿಂಗಳು Vishnuvardhan ಅವರ 75ನೇ ವರ್ಷದ ಕಾರ್ಯಕ್ರಮಗಳು ನಡಿಬೇಕು ಅಮೃತೋತ್ಸವ ಸಂದರ್ಭದಲ್ಲಿ. ಅಮೃತೋತ್ಸವ ಸಂದರ್ಭದಲ್ಲಿ ನಾವು Vishnuvardhan ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟ ಕೊಡುಗೆಗಳು, ಮೈಲುಗಲ್ಲಾದ ಚಿತ್ರಗಳ ಮೂಲಕ ಸ್ಮರಿಸೋದ್ರ ಬದಲಿಗೆ ಈ ವಿವಾದಗಳ ಮೂಲಕ ಅವರನ್ನು ಸ್ಮರಿಸ್ಕೊಳ್ತಾ ಇರೋದು ನಿಜವಾಗ್ಲೂ ಬಹಳ ವಿಷಾದಕರವಾದ ಸಂಗತಿ. ಈಗ ಬಹುಶಃ ಸರ್ಕಾರ ಸ್ವಲ್ಪ ಮುತುವರ್ಜಿ ವಹಿಸಿ ಈ ವಿವಾದವನ್ನು ಎಲ್ಲರಿಗೂ ಸಮಾಧಾನವಾಗುವ ರೀತಿಯಲ್ಲಿ ಬಗೆಹರಿಸುವ ಪ್ರಯತ್ನವನ್ನು ಮಾಡಬಹುದು. ನಾವು 10 ಗುಂಟೆ ಜಾಗ ಅಂತ ಕರಿತೀವಿ. 10 ಗುಂಟೆ ಜಾಗ ಅಂದರೆ ಇವತ್ತಿನ ರಿಯಲ್ ಎಸ್ಟೇಟ್ ಭಾಷೆಯಲ್ಲಿ ಮಾತನಾಡಿದ್ರೆ ಸರಿಸುಮಾರು 10 ಕೋಟಿ ರೂಪಾಯಿ. 10 ಕೋಟಿ ರೂಪಾಯಿಗೆ ಏನು ಬೇಕಾದ್ರೂ ಆಗ್ಬಿಡ್ಬೋದು ಅಂಥದ್ದೊಂದು ಕಾಲದಲ್ಲಿ ನಾವು ಇವತ್ತಿದ್ದೀವಿ. ಹೀಗಾಗಿ ಭಾವನಾತ್ಮಕ ಸಂಗತಿಗಳಷ್ಟನ್ನೇ ಇಟ್ಕೊಂಡೇ ಈ ವಿವಾದಕ್ಕೊಂದು ಕೊನೆ ಕಾಣಿಸೋದು ಬಹಳ ಕಷ್ಟ ಅನಿಸುತ್ತೆ. ಆದ್ದರಿಂದ ಬಹುಶಃ ಸರ್ಕಾರ ಒಂದು ಮುತುವರ್ಜಿಯನ್ನು ವಹಿಸಿ ಈ ವಿವಾದವನ್ನು ಈ ಮಟ್ಟಕ್ಕೆ ಹೋಗದ ಹಾಗೆ ನೋಡ್ಕೋಬಹುದಾಗಿತ್ತೋ ಏನೋ. Vishnuvardhan ಕುಟುಂಬದವ್ರು ಏನು ಮಾಡ್ಬೋದಾಗಿತ್ತು ಗೊತ್ತಿಲ್ಲ. ಬಹುಶಃ ನಾನು ಅವ್ರ ಜೊತೆಗೂ ಮಾತನಾಡಿದಾಗ ಅವ್ರು ಹೇಳಿದ್ದು, ನಾವು ಎಲ್ಲ ಆಯ್ಕೆಗಳನ್ನು ಪರಿಶೀಲಿಸಿದ್ವಿ, ನಮ್ಮ ಎಲ್ಲ ಪ್ರಯತ್ನವನ್ನು ಪಟ್ಟಿದ್ದೀವಿ ಅಂಥೇಳಿ. ಅದು ನಿಜ ಕೂಡ ಇರ್ಬೋದು, ಅದನ್ನ ನಾವು ಅಲ್ಲಗಳೆಯುವ ಅವಶ್ಯಕತೆ ಇಲ್ಲ. ಅಭಿಮಾನಿಗಳು ಇಲ್ಲ Vishnuvardhan ಸ್ಮಾರಕ ಅಲ್ಲೇ ಆಗಬೇಕು ಅಂತ ಕೇಳೋದ್ರಲ್ಲಿ ಒಂದು ಅರ್ಥ ಇದೆ, ಅವರ ಅಂತ್ಯಕ್ರಿಯೆ ಅಲ್ಲೇ ನಡೆದಿತ್ತು ಅನ್ನೋ ಕಾರಣಕ್ಕೆ. ಈ ಎಲ್ಲ ತೊಡಕುಗಳನ್ನು ಹೇಗೆ ಬಿಡಿಸ್ಕೋಬಹುದು ಗೊತ್ತಿಲ್ಲ. ನಿನ್ನೆ ಗೀತಾ ಬಾಲಿ ಅವರು ಮಾತಾಡ್ತಾ, ಇಲ್ಲ ಅದಕ್ಕೊಂದು ಪರಿಹಾರ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಅಂತಿಮವಾಗಿ ಹೇಳೋದು ಅಂದರೆ ಆಶಾವಾದಿಗಳಾಗಿರೋಣ, ಇದಕ್ಕೊಂದು ಪರಿಹಾರ ಸಿಕ್ಕುತ್ತೆ ಅಂತ ಭಾವಿಸೋಣ. ಆದರೆ ಅದಕ್ಕಿಂತ ಮುಖ್ಯ ವೈಯಕ್ತಿಕವಾಗಿ ನನಗನ್ಸೋದು ಏನು ಅಂತಂದರೆ, Vishnuvardhan ಕೊಡುಗೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಬಹಳ ಸಕಾಲ. ಯಾಕೆಂದರೆ ನಾವು ಕಾಲ ಬದಲಾಗ್ತಿರುವ ಕಾಲದಲ್ಲಿ ಈಗ Vishnuvardhan ಅವರು ಕನ್ನಡ ಚಿತ್ರರಂಗಕ್ಕೆ ಏನು ಬಹಳ ಪ್ರಮುಖವಾದ ಕೊಡುಗೆಯನ್ನು ಕೊಟ್ಟಿದ್ದರು ಅನ್ನೋದನ್ನು ನೆನಪು ಮಾಡ್ಕೋಬೇಕು. ನಾನು ಮುಗಿಸ್ಬೇಕಾದ್ರೆ ಒಂದು ಬಹಳ ಮುಖ್ಯವಾದ ನೆನಪನ್ನು ಹೇಳಬೇಕು. ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯವನ್ನು ಕಟ್ಟಿ ಬೆಳೆಸಿದಂಥವರು. ಮಾನಸ ಗಂಗೋತ್ರಿ ಅನ್ನೋ ಹೆಸರೇ ಅವ್ರ ಕನಸು. ಕುವೆಂಪು ಅವರು ನಿಧನರಾದ ಸಂದರ್ಭದಲ್ಲಿ ಅವರ ಸಮಾಧಿಯನ್ನು ಮಾನಸ ಗಂಗೋತ್ರಿಯಲ್ಲೇ ಮಾಡಬೇಕು ಅಂತ ಕೆಲವರು ಹೊರಟಾಗ ಪೂರ್ಣಚಂದ್ರ ತೇಜಸ್ವಿ ಹೇಳಿದ್ರು, ನೀವು ಒಬ್ಬ ಉಪಕುಲಪತಿ ಮಾಡಿದ್ರೆ ಇನ್ನೊಬ್ಬ ಉಪಕುಲಪತಿದು ಶುರುವಾಗತ್ತೆ ಅಲ್ಲಿ, ಅದು ವಿಶ್ವವಿದ್ಯಾನಿಲಯ ಹೋಗಿ ಸ್ಮಶಾನ ಆಗಿಬಿಡುತ್ತೆ, ಅದು ಮಾಡಬೇಡಿ ನೀವು, ಕುವೆಂಪು ಅವರ ಕನಸು ಕುಪ್ಪಳ್ಳಿ ಅಲ್ಲೇ ಮಾಡೋಣ ಅಂತಂದರು. ನಾವು ಬಹುಶಃ ಸ್ಮಾರಕಗಳನ್ನು ನಿರ್ಮಾಣ ಮಾಡುವಾಗ ಇಂತಹದ್ದು ಒಂದು ಪೂರ್ಣಚಂದ್ರ ತೇಜಸ್ವಿಯವರಿಗಿದ್ದಂತಹ ಒಂದು ಮುನ್ಸೂಚನೆಯನ್ನು ಇಟ್ಕೊಂಡಿದ್ರೆ ಈ ಸಮಸ್ಯೆಗಳನ್ನು ಪರಿಹಾರ ಮಾಡ್ಬೋದೇನೋ ಅಂತ ಅನಿಸಿ ಬಹುಶಃ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.